And ಎರಡು ಮಾಡಬೇಡ ಅಂದ್ಬಿಟ್ಟು ಅದೇ ಮಾಡ್ತಾನೆ, ಸುಮ್ಮನೆ ಮಾಡಬೇಡ ಅಂದ್ಬಿಟ್ಟು ಅದೇ ಮಾಡ್ತಾನೆ, ಕಳ್ಸ ಆಚೆಗೆ ಅವ್ನ.
ಪ್ರತಾಪಣ್ಣಂಗೆ
ಇನ್ನೇನಪ್ಪ ನಿಂದೇನ್ ಗುರು, ನಿಂದು ನಿಂದ ಹಿಂಸೆ ಏನ್ ಹೇಳಪ್ಪ?
ಅಲ್ಲ, 25 ವರ್ಷ ಆದ್ರೂ ರಿಲೀಸ್, ಇನ್ನೂ 50 ವರ್ಷ ಹೋದ್ರು ಇದೇ ಕ್ರೇಜ್.
50 ವರ್ಷ ಆದ್ಮೇಲೆ ನಿನ್ ಮಕ್ಳು ಬಂದು ಥಿಯೇಟರ್ ಟಿಕೆಟ್ ತಗೊಂಡು ನೋಡ್ತಾರೆ, ಸರಿಯಾ?
ಹಾ, ಕರೆಕ್ಟ್.
75 ವರ್ಷಕ್ಕೆ ನಿನ್ ಮೊಮ್ಮಕ್ಳು ಬರ್ತಾರೆ, ಸರಿಯಾ? ಬಾ ಈ ಕಡೆಗೆ, ನೀನ್ ಮಾತಾಡು, ನಾನೇನ್ ಹೇಳ್ತೀನಿ, ನನಗೇನ್ ಗೊತ್ತಾಯ್ತು ಅಷ್ಟು, ನೀನ್ ಮಾತಾಡು.
ಏ ಇಲ್ಲ,
ಬರ್ಲ್ಯಾ?
ಪ್ರತಾಪಣ್ಣಂಗೆ, ಪ್ರತಾಪಣ್ಣಂಗೆ, ಪ್ರತಾಪಣ್ಣಂಗೆ.
ಏಯ್, ಹೌದು ಹೌದು,
ನಿಂತ್ಕೋಬೇಕು, ಈ ತರ ಕೂಗ್ಬಾರ್ದು.
ಇನ್ನ ಮುಗಿಸ್ಲೇ ಇಲ್ಲಿ.
ಈ ಕೂಗೋದ್ರಿಂದ ಏನ್ ಗೊತ್ತಾ, ಒಂದಷ್ಟು ವಿಚಿತ್ರವಾದ ಹುಳುಗಳು ಹುಟ್ಕೊಂಡ್ಬಿಡ್ತವೆ. ದಯವಿಟ್ಟು ಹಂಗ್ ಕೂಗ್ಬೇಡಿ.
ಹೌದು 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 ಹೌದು, ಖಂಡಿತ.
ಯಾರು ಕೂಗ್ಬೇಕು ಗೊತ್ತಾ? ಒಂದ್ ಹೇಳ್ತೀನಿ ಕೇಳಿ, ಕನ್ನಡದ ಸಾಹಿತ್ಯ ಕ್ಷೇತ್ರದಲ್ಲಿ ದೊಡ್ಡದಾಗಿ ಮಾಡಿದಂತ ಕುವೆಂಪು ಅವ್ರಿಗೆ, ವಿಶ್ವೇಶ್ವರ ಅವ್ರಿಗೆ, ಅಣ್ಣವ್ರಿಗೆ, ವಿಷ್ಣು ಸರ್ಗೆ, ಇಂಥ ದೊಡ್ಡ ದೊಡ್ಡ ಮಹನೀಯರಿಗೆ ಕೂಗಿ.
ಹೌದು,
ನಮ್ಗೆ ಕೂಗೋದ್ರಿಂದ ಏನಾಗೋಯ್ತೆ, ತಲೆ ತಿರುಗ್ಬಿಡುತ್ತೆ. ಬೇಡ, ಪ್ರಥಮ್ನ ಪ್ರಥಮ ಆಗಿರಕ್ ಬಿಡಿ, ಪ್ರಥಮ್ನ ದೇವ್ರ ಮಾಡಕ್ ಹೋಗ್ಬಿಡಿ. ಹಿಂಗ್ ಮಾಡೋದ್ರಿಂದ ನಮ್ ತಲೆ ತಿರುಗೋದು.
ಖಂಡಿತ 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 ಖಂಡಿತ.
ನಿಜ ಇಲ್ಲ, ಅವತ್ತು ಯಜಮಾನ ಸಿನಿಮಾ ಮಾಡ್ಬೇಕು ಅಂತ ಒಂದು ದೊಡ್ಡ ರಿಸ್ಕ್ ತಗೊಂಡ್ರಲ್ಲ, ಅವ್ರಿಗೊಂದ್ಸಲ ಕೂಗಿ. ರೆಹಮಾನ್ ಸರ್ ಅಲ್ಲಿ ಕೂತಿದ್ದಾರೆ, ಆಗ ಏನಾಗುತ್ತೆ, ಅಟ್ಲೀಸ್ಟ್ ನಾನು ಆ ಕ್ಷಣ ನಾನು ಆಗ ಒಂದು 10 20 ಪೈಸಕ್ಕೂ ಬೆಲೆ ಇತ್ತು, 50 ಪೈಸಕ್ಕೂ ಬೆಲೆ ಇತ್ತು, ಅಂತಲ್ಲಿ ಕೋಟಿಗಟ್ಟಲೆ ಹಾಕಿದ್ದಾರೆ ಅಂದ್ರೆ ನೀವು ಅವ್ರಿಗೆ ಕೂಗ್ದಾಗ ಒಂದು ಎನರ್ಜಿ ಸಿಗುತ್ತೆ. ಇಲ್ಲಿ ಬಂದು ಪ್ರಥಮ್ಗೆ ಜಯ ಅಂದ್ರೆ ನಾನು ಮತ್ತೆ ನನಗೆ ಮತ್ತೆ ತಲೆ ತಿರುಗುತ್ತೆ, ನಾನು ಇನ್ನೊಂದಷ್ಟು ಅಹಂಕಾರದಿಂದ ಇನ್ನಷ್ಟು ದಾರಿ ತಪ್ಪೋದು.
ಹೌದು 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 ಹೌದು, ಕರೆಕ್ಟ್.
ನನ್ನನ್ನು ದಾರಿ ತಪ್ಪಿಸ್ಬೇಡಿ. ಪ್ರಥಮ್ ಹಳ್ಳಿಲಿ ತೋಟ ನೋಡ್ಕೊಳ್ತಾ ಇದ್ದಾನೆ, 7 ಸಿನಿಮಾ ಹೀರೋ ಮಾಡಿದ್ದೀರಾ ಸಾಕು, ಬಿಟ್ಬಿಡಿ ನನ್ನನ್ನು ಬಂದು ಜೈ ಅಂತ ಕೂಗಿ ನನ್ನ ದಾರಿ ತಪ್ಪಿಸ್ಬೇಡಿ. ನಾರ್ಮಲ್ ಆಗಿರೋ ಪ್ರಥಮ್ ಹಂಗೆ ಇರಲಿ. ಸಾಧ್ಯ ಆದ್ರೆ ಮ್ಯಾಮ್ ಬಂದಿದ್ದಾರೆ, ಮ್ಯಾಮ್ಗೆ ಒಂದು ಕೂಗಿ. ಯಾಕೆಂದ್ರೆ ಅವ್ರ ಕಾಂಟ್ರಿಬ್ಯೂಷನ್ ದೊಡ್ಡದಾಗಿದೆ. ಒಂದು ಹುಚ್ಚ ಸಿನಿಮಾ ಮಾಡಿದಾಗ ಸುದೀಪ್ ಸರ್ ಅನ್ನೋ ಒಬ್ಬ ಮಾಸ್ ಹೀರೋ ನಮಗ್ ಸಿಕ್ಕಿದ್ರು. ಯಜಮಾನ ಮಾಡಿದಾಗ ನಮ್ಮ ವಿಷ್ಣು ಸರ್ ಫ್ಯಾಮಿಲಿ ಏನ್ ಮನೇಲಿ ಕೂತಿರೋರು ವಯಸ್ಸಾದವ್ರೆಲ್ಲ ಬಂದು ಥಿಯೇಟರ್ ಬರೋಂಗ್ ಮಾಡಿದ್ದು, ಇದೆಲ್ಲ ಕಾಂಟ್ರಿಬ್ಯೂಷನ್ ಇವ್ರದ್ದು. ಇಲ್ಲಿ ಬಂದು ನೀವು ಪ್ರಥಮ್ ಜೈ ಅಂದ್ರೆ ತಪ್ಪಾಗುತ್ತಲ್ವಾ? ತಪ್ಪಲ್ವಾ ಅದು? ತಪ್ಪು, ಅಪರಾಧ ಅಂತ ಅಪರಾಧ ಮಾಡ್ತೀರಾ? ಮಾಡಬಾರ್ದಲ್ವಾ? Thank you. ಎರಡನೇದು, ದಯವಿಟ್ಟು ಹೇಳ್ತೀನಿ, ಫ್ಯಾಮಿಲಿ ಅವ್ರೆಲ್ಲ ಬಂದು ಪ್ರಸನ್ನ ಥಿಯೇಟ್ರಲ್ಲೇ ನೋಡುವಂತ ಆನಂದನೇ ಬೇರೆ. ಈ ಸಮಯದಲ್ಲಿ ನಾನು ಮುನಿಸ್ವಾಮಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅವ್ರ ಡಿಸ್ಟ್ರಿಬ್ಯೂಷನ್ ಎಲ್ಲಿ ಅವ್ರು ಬಂದಿದ್ದಾರೆ? ಬೇರೆ ಒರೈನ್ ಮಾಲ್ ಹೋಗ್ತಾ ಇದ್ರೆ ಪ್ರಸನ್ನ ಥಿಯೇಟರ್ ಮಿಸ್ ಮಾಡದೆ ಮಾರ್ನಿಂಗ್ ಶೋ, ಮ್ಯಾಟ್ನಿ ಶೋ ಇದೆ. ನೀವೇನ್ ಮಾಡ್ಬೇಕು ಅಂದ್ರೆ ಈ ಸಿನಿಮಾನ ಹೌಸ್ಫುಲ್ ಮಾಡೋದ್ರಿಂದ ಇನ್ನೆರಡು ಶೋ ಕೊಡ್ಬೇಕು ಅವ್ರು ವಾಪಸ್ಸು, ಪ್ರಸನ್ನ ಅವರೇ ಕರೆದು ಕೊಡ್ಬೇಕು. ಥಿಯೇಟ್ರಲ್ಲಿ ಸಂಭ್ರಮಿಸುವಂತ ಒಂದು ಖುಷಿನೇ ಬೇರೆ. 50 ವರ್ಷದ ಪ್ರಸನ್ನ ಥಿಯೇಟರ್ಗೆ ಸಂಭ್ರಮ ಇತಿಹಾಸ ಇದೆ, 25 ವರ್ಷ ಯಜಮಾನದ ಇತಿಹಾಸ ಇದೆ. ಇದರ ಕಂಪ್ಲೀಟ್ ಕ್ರೆಡಿಟ್ಸ್ ಅವ್ರ ಫ್ಯಾನ್ಸ್ಗೆ, ವಿಷ್ಣು ಸರ್ ಫ್ಯಾನ್ಸ್ಗೆ ಮತ್ತೆ ರೆಹಮಾನ್ ಸರ್ ಮತ್ತು ಅವ್ರ ಕುಟುಂಬಕ್ಕೆ ಸಿಗ್ಬೇಕು. ಗೆಳೆಯರಾದ ಇವರೆಲ್ಲ ಕರ್ಕೊಂಬಂದು ನಾವಿವತ್ತು ನೋಡ್ಬೇಕು. ಒಂದು ಮಂತ್ರಾಲಯದಿಂದ ನಾನು ಶಶಿಕುಮಾರ್ ಸರ್ ನನ್ನ ಜೊತೆಲೇ ಇದ್ವಿ. ಮುಗಿಸ್ಕೊಂಡು ಬಂದು ಅವ್ರ ಕಾರ್ ಎಳೆದು ರಸ್ಟ್ ಮಾಡಿದ್ರು, ಈ ಕಡೆ ಬಂದೆ. ನನ್ನ ಗುರುಗಳಾದ ರಾಜೇಶ್ ರಾಮನಾಥ್ ಸರ್ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟ್ರು. ಈ ಸಿನಿಮಾದಲ್ಲಿ ಹೆಚ್ಚು ಕಡಿಮೆ ಮುಕ್ಕಾಲು ಜನ ನನ್ನ ಆಪ್ತರು. ಸೊ ಇವತ್ತು ಟೆನ್ನಿಸ್ ಕೃಷ್ಣ ಸರ್ ದಿನಕ್ಕೆ ಅರ್ಧ ಗಂಟೆ ಮಾತಾಡ್ತೀವಿ, ಅಷ್ಟೇ ಆಪ್ತತೆ ಇದೆ. ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಿಗೆ ಬಂದು ಗೆಲ್ಲಿಸಿ, ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ನೋಡಿ. ಈ ಸಿನಿಮಾ ನೋಡ್ಬೇಕಾದ್ರೆ ನಾನು ಯಜಮಾನ ನೋಡಕ್ ಬರ್ತಿದ್ದೀನಿ, ನಿಮ್ಮ ಹೆಂಡತಿ ಬೇಡ ಅನ್ನಲ್ಲ, ನಿಮ್ಮ ಅಪ್ಪ ಅವ್ವ ಬೇಡ ಅನ್ನಲ್ಲ, ಯಾಕೆ ಹೋಯ್ತಾ ಇದೆಯಾ ಸಿನಿಮಾಗೆ ಅಂತ ಕೇಳಲ್ಲ, ಸೀರಿಯಲ್ ಬಿಟ್ಬಿಟ್ಟು ಬಂದು ನೋಡ್ತಾರೆ.
ಇದು ಫ್ಯಾಮಿಲಿ.
ಹೌದಾ? ನಂಗೆ ಗೊತ್ತೇ ಇಲ್ಲ, ಮಕ್ಕಳ ಸಿನಿಮಾ ಅನ್ಕೊಬಿಟ್ಟೆ, ಅಡಲ್ಟ್ ಸಿನಿಮಾ ಅನ್ಕೊಬಿಟ್ಟಿದ್ದೆ ನಾನು, ತಪ್ಪಾಗೋಯ್ತು ಅಣ್ಣ, ಕ್ಷಮಿಸ್ಬಿಟ್ಟು.
ಹೇಳಿ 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 ಸರ್, ಹೇಳಿ ಸರ್, ಹೇಳಿ ಹೇಳಿ.
ಫ್ಯಾಮಿಲಿ ಸಿನಿಮಾನ? ಹೌದಾ? ಎಲ್ಲರೂ ಅದು ಒಂದು ವರ್ಷ ಓಡ್ರೋ ಸಿನಿಮಾ ನನಗೆ ಬಂದು Thank you.
ಎಲ್ಲರ ಅಭಿಮಾನಿಗಳು. ಇರೋದಿಲ್ಲ ಹೇಳಿ.
Miss ಮಾಡದೆ ನೋಡಿ, ಇಲ್ಲೆಲ್ಲ ಮಾತಾಡ್ಬೇಕಾದ್ ನಾನಲ್ಲ, ತುಂಬಾ ಅಭಿಮಾನಿಗಳಿದ್ದಾರೆ, ನೀವು ಮಾತಾಡಿ ಈ ಸಿನಿಮಾದ ಹೆಗ್ಗಳಿಕೆ ಏನು ಅಂತ ಹೇಳಿ.
ಹೌದು,
ಆಮೇಲೆ ಒಂದು ವಿಷಯ ಇದ್ರದ್ದು ಹೇಳಲೇಬೇಕು ಸ್ಪೆಷಲ್ಲು. ನಾನು ಸಿನಿಮಾ ನೋಡಿದ್ದು, ನಾನು ಇದನ್ನ ಒಂದು ಹೆಚ್ಚು ಕಡಿಮೆ ಒಂದು 50 ಸಲ ನೋಡಿದ್ದೀನಿ. ಇವತ್ತು ನೋಡಿದ್ದು ನನಗೆ ಬರೀ 10% 20% ಅಷ್ಟೇ ಕೇಳಿದ್ದು, ಬರೀ ವಿಜುವಲ್ಸೇ ಕೇಳ್ತಿದ್ದು.
ಅಲ್ಲ, ಸಾಂಗ್ಸ್ ಹಾಡಿದವ್ರಿಗೆ ಬಗ್ಗೆ ಹೇಳಿ, ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳ್ತಾ ಇದ್ದಾರೆ. ಸಾಂಗ್ಸ್ ಹಾಡಿದವರು ಯಾರು?
ಎಲ್ಲರೂ ಕನ್ನಡದ ಸ್ಪೆಷಲ್ಲೇ ಬನ್ರಿ.
ಅದಲ್ಲ, ಅದು ಸಾಂಗ್ಸ್ ಹಾಡಿದವ್ರ ಬಗ್ಗೆ ಹೇಳಿ.
ಹ್ಞೂ ಕಣ್ಣ, ಅದು ಹೇಳ್ತೀನಿ ಸುಮ್ಮನೆ. ನನ್ನ ಫಸ್ಟು ಕಷ್ಟಪಟ್ಟು ಸಿನಿಮಾ ಮಾಡೋರೆ, ರೀ ರಿಲೀಸ್ ಮಾಡೋರು ಫಸ್ಟ್ ಅದು ತಲುಪಬೇಕು.
ಎಲ್ಲರೂ ಹೇಳ್ತಿದ್ದಾರೆ ಇನ್ನ.
ಸಾಂಗ್ ಆಡ್ದವ್ರು, ಲೈಟ್ ಹಿಡ್ದವ್ರು ಏ ಒಂದ್ ನಿಮಿಷ ಇರಪ್ಪ, ಊಟ ಹಾಕ್ದವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಸಿಂಗರ್ಸ್ ಬಗ್ಗೆ ಹೇಳು, ಅದು ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳ್ತಾ ಇರೋದು.
ಪ್ರೊಡಕ್ಷನ್ ಊಟ ಹಾಕಿದ್ರಲ್ಲ, ನಂಗೆ ಅವರು ಸ್ಪೆಷಲ್. ಲೈಟ್ ಹಿಡ್ಕೊಂಡ್ರು ಗೊತ್ತಾ ವಿಷ್ಣು ಸರ್ ಬಂದಾಗ, ಛತ್ರಿ ಹಿಡ್ಕೊಂಡ್ರು ಗೊತ್ತಾ ಪ್ರೇಮ ಅವ್ರು ಬಂದಾಗ, ಅವರು ನಂಗೆ ಸ್ಪೆಷಲ್.
ಬಂದು ಮಾತಾಡ್ಬಿಡಿ.
ನೀವು ನಂಗೆ ಹೇಳ್ಕೊಟ್ರೆ ನಾನೇ ಸಿನಿಮಾ ಮಾಡೋ ನಂಗೆ ಗೊತ್ತಿಲ್ವಾ? ಈ ಸಮಯದಲ್ಲಿ ಯಜಮಾನಾಗೆ ದುಡಿದಂತಹ ಎಲ್ಲ ತಾಂತ್ರಿಕವ್ರಿಗೂ ಸ್ಪೆಷಲ್ thanks. ದೊಡ್ಡ ಹೆಗ್ಗಳಿಕೆ ನನ್ನ ಸ್ಪೆಷಲ್, ನನ್ನ my sincere thanks to Rahman sir. ಯಾಕೆಂದ್ರೆ ಅವರು ಆ ಸಮಯದಲ್ಲಿ ಅವ್ನು ಡಿಸಿಷನ್ ಮಾಡಿದ್ರೆ ಬಹುಶಃ ನಮ್ಗೆ ಯಜಮಾನ ಸಿಗ್ತಿರ್ಲಿಲ್ಲ ಅಂತ ಒಂದು ದೊಡ್ಡ ಸಿನಿಮಾ ಏ ಇರಪ್ಪ, ನೀ ಎಲ್ಲದಕ್ಕೂ ಒಂದೊಂದು ಹೇಳುವಂತ ಕ್ಯಾಮ್ರಾ ಇಟ್ಕೊಂಡು ಲೈಟ್ ಕ್ಯಾಮ್ರಾ ಅಷ್ಟೇ ಇಟ್ಕೊಂಡು ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ಸರಿಯಾ?
ಅಲ್ಲ, ಎಲ್ಲ ಹೇಳ್ತಾರೆ ಅಣ್ಣ.
ಸುಮ್ಮನೆ ಎಲ್ರಿಗೂ ಧನ್ಯವಾದ ಹೇಳಾಯ್ತು. ನೀನು ಆಮೇಲೆ ಅಲ್ಲಿ ಕ್ಯಾಮ್ರಾಮನ್ ಲಕ್ಷ್ಮೀದೇವಿ ಮ್ಯಾಮ್ ಪಕ್ಕದಲ್ಲಿ ನಿಂತಿರೋ ಪುಡ್ಸಿದಮ್ಮನ ಮಗಳಿಗೂ ಧನ್ಯವಾದ ಹೇಳಿಲ್ಲ. ಅವಳು ಛತ್ರಿ ಇಟ್ಕೊಂಡು ಮೇಕಪ್ ಟಚ್ ಅಪ್ ಮಾಡಿ ಲಿಂಗವ್ವ ಬಂದಿದ್ದು, ಅವಳಿಗೆ ಧನ್ಯವಾದ ಹೇಳಿಲ್ಲ.
ನಿಂಗವ್ವ ಮಂಗಮ್ಮ.
ಎಲ್ರಿಗೂ ಧನ್ಯವಾದ ಸರಿಯಾ? ನೀನ್ ನೋಡಕ್ ಬಂದೆ, ನಿನಗೆ ಮೊದಲನೇ ಧನ್ಯವಾದ. ನಿನಗೆ ಹೇಳ ಅಂದ್ರೆ ಕೇಳು, ನೀನ್ ಜಾಣ, ನಿನಗೆ ಧನ್ಯವಾದ. ಏ ಸುಮ್ನಿರಪ್ಪ, ಸುಮ್ಮನೆ ನಿಂತ್ಕೊ.
ಸಿಂಗರ್ ಹಾಡಿರೋರು,
ಏ ಸುಮ್ನಿರಯ್ಯ, ನೀನ್ ಎಲ್ಲಿ ಹಿಡ್ಕ ಬಂದ್ರೆ ನೀನು ನೋಡ್ರಪ್ಪ.
ಹೀರೋ ಅಣ್ಣ.
ದಯವಿಟ್ಟು ಯಜಮಾನ ಸಿನಿಮಾನ ಥಿಯೇಟರ್ ಅಲ್ಲಿ ಮಿಸ್ ಮಾಡದೆ ನೋಡಿ.
ಯಾರು ನಿರ್ಮಾಪಕರನ್ನ ಯಾರು?
ಏ ಆಯ್ತು ಸುಮ್ಮನೆ, ಥಿಯೇಟರ್ ಅಲ್ಲಿ ಬಂದು ಮಿಸ್ ಮಾಡದೆ ನೋಡಿ. ನಮ್ ಗುರುಗಳಾದ ರಾಜೇಶ್ ರಾಮನಾಥ್ ಸರ್, ವಿಷ್ಣು ಸರ್ನ ಥಿಯೇಟರ್ ಅಲ್ಲಿ ನೋಡಿ ನಾನು ಸಂಭ್ರಮಿಸ್ತೇನೆ. ನಾನಂತೂ ಮೊದಲನೇ ಶೋನ ಟಿಕೆಟ್ ತಗೊಂಡು ನೋಡಿ ನಾನು ತುಂಬಾ ಖುಷಿ ಪಟ್ಟಿದ್ದೀನಿ ಪ್ರಸನ್ನದಲ್ಲಿ. ಮಿಸ್ ಮಾಡದೆ ದಯವಿಟ್ಟು ಬನ್ನಿ.